ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದಿನ ದಿನ ಮಕರ ಸಂಕ್ರಾಂತಿ ಹಬ್ಬ ಹದಿನಾಲ್ಕು ಹದಿನೈದನೇ ತಾರೀಕಿದೆ. ಯಾಕಂದರೆ ಹದಿನಾಲ್ಕನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆ ಹದಿಮೂರು ನಿಮಿಷಕ್ಕೆ ಸಂಕ್ರಾಂತಿಯ ಒಂದು ಶುಭ ತಿಥಿ ಆರಂಭವಾಗುತ್ತೆ. ಸೂರ್ಯೋದಯದ ಲೆಕ್ಕಾಚಾರದಿಂದ ನಾವು ಗುರುವಾರ ಮಕರ ಸಂಕ್ರಾಂತಿಯನ್ನು ಕೆಲವರು ಆಚರಣೆ ಮಾಡ್ತೀವಿ. ಕೆಲವರು ಹದಿನಾಲ್ಕನೇ ತಾರೀಕೆ ಬುಧವಾರದ ಮಧ್ಯಾಹ್ನದ ಮೇಲೆ ಒಂದು ಸಂಕ್ರಾಂತಿಯ ಒಂದು ಪೂಜಾ ವಿಧಾನ, ದಾನ ಇವೆಲ್ಲವನ್ನ ಮಾಡಲಿಕ್ಕೆ ಶುರು ಮಾಡಬಹುದು. ಈ ವಿಡಿಯೋ ನೋಡ್ತಾ ಇದ್ದ ಹಾಗೆ ನಿಮ್ಗೆ ಇವತ್ತು ಗೊತ್ತಾಗಿದೆ, ಮಂಗಳವಾರ ಬೆಳಗ್ಗೆ ನಾವು ಬಾಬಾರವರ ಮಂದಿರಕ್ಕೆ ಬಂದಿದ್ದೀವಿ. ಅಂದರೆ ಇಲ್ಲಿ ಸ್ವಲ್ಪ ಸ್ವಚ್ಛ ಮಾಡೋಣ ಅನ್ನೋ ರೀತಿಲಿ, ಅಂದರೆ ಬಲೆ ಕಟ್ಕೊಂಡಿತ್ತು. ಹಾಗೆ ಕೆಲವರು ಬಿಸ್ಕೆಟ್ಗಳನ್ನು ತರ್ತಾರೆ, ಅಲ್ಲೇ ತಿಂದು ಕೆಲವೊಂದು ಸಾರಿ ಅದನ್ನು ಸೈಡಿಗೆ ಹಾಕಿ ಹೋಗ್ಬಿಡ್ತಾರೆ, ಗೊತ್ತಾಗಬಾರ್ದು ಅಂತೇಳಿ. ಆದರೂ ಪ್ಲಾಸ್ಟಿಕ್ ಆ ರೀತಿ ಹರಡಬಾರ್ದು. ಅದರಲ್ಲೂ ಇನ್ನೊಂದೇನು ಗೊತ್ತಾ, ದೇವಸ್ಥಾನದ ಒಂದು ಆವರಣವನ್ನು ಶುದ್ಧವಾಗಿ ಇಟ್ಕೊಳ್ಳೋಕ್ಕೆ ನಾವು ನೋಡಬೇಕೇ ವಿನಃ ಅದನ್ನು ಅಶುದ್ಧಿಗೊಳಿಸಿದರೂ ಕೂಡ ಕೆಲವೊಂದು ಸಾರಿ ನಿಮ್ಮ ಜೀವನದಲ್ಲಿ ಒಂದು ಅಡೆತಡೆಗಳು ಕಾಡ್ತವೆ. ಹಾಗಾಗಿ ಮಂಗಳವಾರ ಬೆಳಗ್ಗೆ ಮಕ್ಕಳನ್ನು ಶಾಲೆಗೆ ಕಳಿಸಿ ನಾವಿಲ್ಲಿ ಬಂದಿದ್ದೀವಿ. ಎಲ್ಲ ಕ್ಲೀನ್ ಮಾಡಿಟ್ಟು ಹೋದರೆ ನಮಗೆ ಬುಧವಾರ ಏಕಾದಶಿ ಇದೆ, ಹಾಗೆ ಗುರುವಾರ ಮಕರ ಸಂಕ್ರಾಂತಿ ಹಬ್ಬ ಇದೆ ಅಂತೇಳಿ ನಾವು ಬೆಳಗ್ಗೆನೆ ಬಂದು ಎಲ್ಲ ಸ್ವಚ್ಛ ಮಾಡಲಿಕ್ಕೆ ಶುರು ಮಾಡಿದ್ವಿ. ಬಾಬಾರವರ ಪೂಜೆ ಬೆಳಗ್ಗೆನೆ ಆಗಿತ್ತು. ಆದರೂ ಕೂಡ ಮತ್ತೆ ಒಂದ್ಸರಿ ಸಂಜೆ ಎಲ್ಲ ಕ್ಲೀನ್ ಮಾಡಿ ಹೋಗೋಬೇಕಾದ್ರೆ ಮತ್ತೊಂದು ಸಾರಿ ಅಭಿಷೇಕ ಮಾಡಿಟ್ಟು ಹೋದರೆ ನಾಳೆ ಏಕಾದಶಿಗೆ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಬಟ್ಟೆಯನ್ನು ಮುಚ್ಚಿ ಧೂಳು ಗುಡಿಸ್ಲಿಕ್ಕೆ ಶುರು ಮಾಡಿದ್ವಿ. ಭಗವಂತನಿಗೆ ಒಂದು ಅಭಿಷೇಕ ಮಾಡೋದಾಗಿರ್ಬೋದು, ಹೋಮ ಮಾಡಿಸೋದಾಗಿರ್ಬೋದು, ಇನ್ನೂ ವಿವಿಧ ಪೂಜೆ, ಅಲಂಕಾರ, ಸೇವೆ, ನೈವೇದ್ಯ ಈ ರೀತಿ ಎಲ್ಲ ಇದ್ದಂಥವರು ಸೇವೆ ಮಾಡಿದರೆ ಕೆಲವರು ನಮ್ಮಿಂದ ಏನೂ ಆಗೋದಿಲ್ಲಪ್ಪ, ನಿನ್ನ ದೇವಸ್ಥಾನದ ಮಂದಿರದ ಒಂದು ಆವರಣವನ್ನಾದರೂ ಗುಡಿಸ್ತೀನಿ, ನನ್ನ ಕೈಯೆಲ್ಲ ಆಗೋದು ಇಷ್ಟೇ, ನೆಲ ಒರೆಸ್ತೀನಿ, ರಂಗೋಲಿ ಹಾಕ್ತೀನಿ, ಈ ರೀತಿ ಸೇವೆ ಮಾಡಿದರೂ ಕೂಡ ಭಗವಂತನನ್ನು ನಾವು ಪ್ರಸನ್ನಗೊಳಿಸ್ಬೋದು. ಅಂದರೆ ನಮ್ಮನ್ನೇ ನಾವು ಸ್ವತಃ ಸಮರ್ಪಣೆ ಮಾಡ್ಕೊಳ್ಳೋದು ಅವರ ಸೇವೆಯಲ್ಲಿ. ನನ್ನದೇ ಒಂದು ಅನುಭವವನ್ನು ನಾನು ಹೇಳೋದಾದರೆ ಸ್ನೇಹಿತರೆ, ನಾನು ನನ್ನ ಎರಡು ಜನ ಮಕ್ಕಳು ಪ್ರೆಗ್ನೆಂಟ್ ಇದ್ದಾಗಲೂ ಕೂಡ ಒಂಬತ್ತು ತಿಂಗಳವರೆಗೂ ನಾನು ರಾತ್ರಿ ಅಂದರೆ ಮೂರು ಗಂಟೆ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲೇ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ನಮ್ಮ ಮನೆ ಹತ್ರ ಒಂದು ದೇವಿ ದೇವಸ್ಥಾನ ಇತ್ತು. ಆ ದೇವಸ್ಥಾನದ ಆವರಣವನ್ನು ಮೂರು ಇಪ್ಪತ್ತರ ಹೊತ್ತಿಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾನು ಆ ದೇವಿ ಮಂದಿರವನ್ನು ಸ್ವಚ್ಛಗೊಳಿಸಿ, ನೆಲ ಒರೆಸಿ, ಅಂಗಳಕ್ಕೆ ನೀರು ಹಾಕಿ, ರಂಗೋಲಿ ಹಾಕಿ ಬಂದು ಸ್ನಾನ ಮಾಡಿಕೊಂಡು ನಮ್ಮ ಮನೆಯನ್ನು ಕೂಡ ಸ್ವಚ್ಛಗೊಳಿಸ್ಕೊಂಡು ಪೂಜೆ ಮಾಡಿಕೊಂಡು ನಂತರ ಹೋಗಿ ದೇವಿ ದೇವಸ್ಥಾನದಲ್ಲೂ ಕೂಡ ಹೊರಗಡೆಯಿಂದಲೇ ದೀಪ ಬೆಳಗಿಸಿ, ಅಂದರೆ ಹೊಸಲಿಗಳಿಗೆ ದೀಪಗಳನ್ನು ಬೆಳಗಿಸಿ ಬರ್ತಿದ್ದೆ ಸ್ನೇಹಿತರೆ. ಅಂದರೆ ಗರ್ಭಗುಡಿ ಬಾಗಿಲು ಹಾಕಿರ್ತಿತ್ತು, ಹೊರಗಡೆ ಪ್ರಾಂಗಣ ಯಾವಾಗಲೂ ತೆರೆದಿರ್ತಿತ್ತು. ಹಾಗಾಗಿ ನನಗೆ ನೆಲ ಒರೆಸ್ಲಿಕ್ಕೆ, ಕಸ ಗುಡಿಸ್ಲಿಕ್ಕೆ ಏನೂ ತೊಂದರೆ ಆಗ್ತಿರ್ಲಿಲ್ಲ, ರಂಗೋಲಿ ಹಾಕಲಿಕ್ಕೆ. ಈ ರೀತಿ ನಾನು ಸೇವೆ ಮಾಡಿದ್ದೀನಿ. ಅಂದರೆ ನನ್ನ ಅತ್ಯಂತ ಕಷ್ಟದ ದಿನಗಳಲ್ಲಿ ನಾನು ಕುಗ್ಗಿಲ್ಲ.
ನಾನು ಸೋತಿಲ್ಲ, ಯಾಕಂದರೆ ನಾನು ಅಂದ್ಕೊಂಡಿದ್ದು ಒಂದೇ ಒಂದು, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನಾನು ನಂಬಿದ ದೇವರುಗಳಿದ್ದಾರೆ. ಹಾಗಾಗಿ ನನಗೆ ಸಮಯ ಏನೂ ಕೆಲಸ ಇಲ್ಲ ಅಲ್ವಾ, ಸಮಸ್ಯೆ ಆಗಿದೆ. ಇದರಿಂದ ಕೆಲವು ಜನರನ್ನು ನನ್ನನ್ನು ಇಗ್ನೋರ್ ಮಾಡಿರ್ಬೋದು, ಅವ್ರು ಯಾಕೆ ನನ್ನನ್ನು ಇಗ್ನೋರ್ ಮಾಡಬೇಕು, ನಾನೇ ಅವರನ್ನು ಇಗ್ನೋರ್ ಮಾಡೋಣ. ಈ ಒಂಟಿತನ, ಈ ಸಮಯ ನನಗೆ ಸಿಕ್ಕಿದೆ ಅಂದರೆ ಇದು ಒಂದು ಒಳ್ಳೆಯ ಉದ್ದೇಶಕ್ಕೆ ಸಿಕ್ಕಿದೆ, ಒಂದು ಬಲವಾದ ಕಾರಣದಿಂದಲೇ ಸಿಕ್ಕಿದೆ. ಭಗವಂತ ಏನೇ ಕೊಟ್ಟರು ಅದಕ್ಕೊಂದು ಕಾರಣ ಇರುತ್ತೆ ಅಂತೇಳಿ ನಾನು ಅರ್ಥ ಮಾಡಿಕೊಂಡೆ. ಹಾಗಾಗಿ ಎಲ್ಲ ಮಲಗಿದ್ದಾಗ ನಾನು ಎದ್ದೇಳ್ತಿದ್ದೆ. ಎದ್ದು ಈ ರೀತಿ ನಾನು ಭಗವಂತನಿಗೆ ಎಷ್ಟಾಗುತ್ತೋ ಅಷ್ಟು ನಿರ್ಮಲವಾದ ಮನಸ್ಸಿನಿಂದ ಆ ಪ್ರಾತಃ ಕಾಲದಲ್ಲಿ, ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೇವೆ ಮಾಡ್ತಿದ್ದೆ. ಹಾಗೆ ಮಕ್ಕಳನ್ನು ಶಾಲೆಗೆ ಕಳಿಸಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಧ್ಯಾಹ್ನದ ಸಮಯದಲ್ಲಿ ನಾನು ಮಲಗಿಬಿಡ್ತಿದ್ದೆ. ನಂಗಾಗ ಒಂಟಿತನದ ಫೀಲ್ ಆಗ್ತಿರ್ಲಿಲ್ಲ, ಯಾಕಂದರೆ ನಾನು ಬೆಳಗ್ಗೆ ಬೇಗ ಏಳೋದ್ರಿಂದ ಆ ಸಮಯದಲ್ಲಿ ಭಗವಂತನ ನಾಮಸ್ಮರಣೆ ಮಾಡ್ತಾ, ನನ್ನ ಗುರುವಿನ ಜೊತೆ ನಾನು ಮಾತಾಡ್ತಾ, ಈ ರೀತಿಯಾಗಿ ನಾನು ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನನ್ನ ಸಮಯವನ್ನು ಕಳೀತಾ ಇದ್ದೆ. ಹಾಗೆ ನಂತರ ನಮ್ಮ ಮನೆಯವರು ಮಕ್ಕಳು ಶಾಲೆಗೆ ಕೆಲಸಕ್ಕೆ ಹೋದ್ಮೇಲೆ ನನ್ನ ದಿನನಿತ್ಯದ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ತಿದ್ದೆ. ಯಾರ ಜೊತೆಗೂ ಕೂಡ ನಾನು ಬೆರಿತಿರ್ಲಿಲ್ಲ ಜಾಸ್ತಿ, ಎಷ್ಟು ಬೇಕೋ ಅಷ್ಟೇ, ಊಟ ಆಯಿತಾ, ತಿಂಡಿ ಆಯಿತಾ, ಒಂದು ನಗು ಅಷ್ಟೇ. ಯಾಕಂದರೆ ನಾನು ಸಮಸ್ಯೆಯಲ್ಲಿದ್ದೆ, ಅವ್ರು ನನ್ನ ಹಿಂದೆ ನನ್ನನ್ನು ಆಡ್ಕೊಳ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿತ್ತು. ಆದರೂ ಕೂಡ ಅವ್ರು ಎಲ್ಲೋ ನನ್ನನ್ನು ಮುಂದೆ ತಳ್ತಾ ಇದ್ದಾರೆ, ನಿಲ್ಲಬೇಡ ಹೋಗು ಅನ್ನೋ ರೀತಿಲಿ ನಾನು ಆ ಜನರನ್ನೇ ಗುರುವಾಗಿ ತಗೊಂಡೆ. ಆಡ್ಕೊಳ್ತಾ ಇದ್ದಾರಾ, ಆಡ್ಕೊಳ್ಳಿ, ನೀವು ಆಡ್ಕೊಳ್ತಾನೆ ಇರಿ, ನಾನು ಮುಂದೆ ಹೋಗ್ತಾನೆ ಇರ್ತೀನಿ, ಏನಾದರೂ ಒಂದು ಪರಿವರ್ತನೆ ತಗೊಳ್ತೀನಿ ಅನ್ನೋ ರೀತಿಲಿ ನಾನು ನನ್ನ ಮನಸ್ಸಲ್ಲಿ ಅಂದ್ಕೊಂಡೆ. ಯಾಕಂದರೆ ನಂಗೆ ಗೊತ್ತಿತ್ತು, ಬಿದ್ದಾಗ ಜನ ಎತ್ತಲಿಕ್ಕೆ ಬರೋದಿಲ್ಲ, ಆಳಿಗೊಂದು ಕಲ್ಲು ಅನ್ನಂಗೆ ಹಾಕ್ತಾರೆ, ಮಾತಾಡ್ತಾರೆ. ನಾವೇನಾದರೂ ಸಮಸ್ಯೆಯಲ್ಲಿದ್ದಾಗ, ಇಲ್ಲ ನಮ್ಮನೇಲಿ ಏನಾದರೂ ಒಂದು ಸಮಸ್ಯೆ ಆದಾಗ ಆಡ್ಕೊಳ್ತಾರೆ ವಿನಃ ಆ ಸಮಸ್ಯೆಗೆ ಪರಿಹಾರ ಕೊಡೋದಿಲ್ಲ. ಎದುರಿಗೆ ಬಂದು ಓ ಹಾಗಾಯ್ತಾ ಹೀಗಾಯ್ತಾ ಹಾಗಾಗಬಾರ್ದಿತ್ತು ಅಂತೇಳಿ ಹೇಳ್ತಾರೆ, ಆದರೆ ಹಿಂದೆ ಮತ್ತೊಬ್ಬರ ಜೊತೆ ಮಾತಾಡ್ತಾರೆ. ಯಾಕಂದರೆ ಇದು ನಾನು ವಾಸ್ತವವಾಗಿ ನನ್ನ ಕಣ್ಣೆದುರಿಗೆ ಕಂಡಿರುವ ಘಟನೆಗಳು. ಹಾಗಾಗಿ ಕೆಲವೊಂದು ಸರಿ ಅವುಗಳನ್ನು ನಾನು ಪಾಠವಾಗೇ ತಗೊಂಡಿರೋದು. ಕುಗ್ಲಿಲ್ಲ ನಾನು, ನನ್ನ ಮಕ್ಕಳು ಅವಾಗ ತುಂಬ ಚಿಕ್ಕೋರು, ನಾನು ಕುಗ್ಲಿಲ್ಲ. ಅಂದರೆ ನನಗೆ ಸಮಯ ಕೊಟ್ಟಿದ್ದಾರೆ ಅಂದರೆ ಈ ಸಮಯವನ್ನು ಭಗವಂತನ ಸೇವೆಗೆ ಇಟ್ಬಿಡೋಣ, ನನಗೆ ಮುಂದೆ ಒಳ್ಳೆಯ ಸಮಯ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಇತ್ತು. ಆ ನಂಬಿಕೆ ಇವತ್ತಿಗೆ ಗೆದ್ದಿದೆ. ನಮ್ಮ ಉದ್ದೇಶಗಳು ಒಳಿತಿನಿಂದ ಕೂಡಿದವ, ನಾವು ಹೋಗ್ತಾ ಇರೋ ದಾರಿ ಸರಿ ಇದೆಯಾ, ಯಾರಿಗೋ ಅದು ತಪ್ಪಾಗಿ ಕಾಣ್ತಾ ಇರ್ಬೋದು, ಆದರೆ ನಮ್ಮ ಆತ್ಮಸಾಕ್ಷಿಯ ಪ್ರಕಾರ ಅದು ಸರಿ ಇದೆ, ನಾವೇನೂ ತಪ್ಪು ಮಾಡಿಲ್ಲ ಅಂದರೆ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಯಾಕಂದರೆ ಜನರು ಒಳಹೊಕ್ಕು ನೋಡೋದಕ್ಕಿಂತ ಮೇಲ್ಮುಖವಾಗಿ ನೋಡೇ ಕೆಲವರ ಯೋಗ್ಯತೆನ ಅಳಿತಾರೆ. ಅದರಿಂದ ನಮಗೇನು ತೊಂದರೆ ಆಗೋದಿಲ್ಲ, ಅವರಿಗೆ ತೊಂದರೆ, ಅವ್ರ ಕರ್ಮನೇ ವೃದ್ಧಿ ಆಗತ್ತೆ ಅಲ್ವಾ. ಮಕ್ಕಳು ಬೆಳೀತಾ ಬೆಳೀತಾ ಒಳ್ಳೆಯ ಸ್ಕೂಲಲ್ಲೇ ನನ್ನ ಕೈಲಾದಷ್ಟು ಶ್ರಮಪಟ್ಟು ನಾನು ಓದಿಸಿದ್ದೀನಿ. ಹಾಗೆ ನನ್ನ ಆಸೆ ಆಕಾಂಕ್ಷೆಗಳನ್ನು ನಾನು ತಡೆ ಹಿಡಿದಿದ್ದೀನಿ, ಅಂದರೆ ಹಿಡಿತದಲ್ಲಿಟ್ಕೊಂಡು ನನಗೇನು ಈಗ ಸಿಗ್ತಾ ಇದೆಯಲ್ಲ ಅದು ಯಾವುದೋ ಒಂದು ಜನ್ಮದ ಒಂದು ಕರ್ಮ ಆಗಿತ್ತು, ಅದನ್ನು ತೀರಿಸ್ಕೊಳ್ಳೋಕ್ಕೆ ಭಗವಂತ ಇಲ್ಲೊಂದು ಅವಕಾಶ ಕೊಟ್ಟಿದ್ದಾನೆ. ಅಂದರೆ ಇಲ್ಲಿ ನಾನು ಗುರುವಿನ ಪಾದಗಳಲ್ಲಿ ಶರಣಾದ ಮೇಲೆ ನನಗೆ ಸಿಕ್ಕ ಒಂದು ಮಾರ್ಗದರ್ಶನ ಏನಪ್ಪ ಅಂದರೆ, ಈ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಬೇಡ, ಚಿಂತೆಗೆ ಈಡಾಗಿ ಕುಗ್ಗಿಸ್ಕೊಂಡು ನರಳಾಡಬೇಡ, ಇಲ್ಲಾಂದರೆ ಏನಾದರೂ ಒಂದು ಅಡ್ಡದಾರಿಯ ತಿರುವನ್ನು ತಗೊಳ್ಬೇಡ, ಇಲ್ಲಿ ನೀನು ನೆಲೆ ನಿಲ್ಲು, ಗಟ್ಟಿಯಾಗಿ ನಿಲ್ಲು, ನನ್ನ ಶರಣದಲ್ಲಿ ನಂಬಿಕೆ ಇಡು, ನಾನು ನಿನಗೆ ಚೇತರಿಸಿಕೊಳ್ಳುವ ಅವಕಾಶವನ್ನು ಕೊಡ್ತೀನಿ, ಕರ್ಮವನ್ನು ಕಳ್ಕೊಳ್ಳುವ ಅವಕಾಶವನ್ನು ಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ನನಗೆ ಎಲ್ಲ ರೀತಿಲೂ ಸಹಾಯ ಮಾಡಿದರು. ಹಂತ ಹಂತವಾಗಿ ನನಗೆ ಮಾರ್ಗದರ್ಶನ ಸಿಗ್ತಾ ಹೋಯಿತು.
ನಾನು ಅಷ್ಟೇ ಪೂರ್ಣವಾಗಿ ಆ ಸಮಯವನ್ನು ಭಗವಂತನ ಸೇವೆಗೋಸ್ಕರ ಮುಡಿಪಾಗಿಟ್ಟೆ, ಶ್ರಮ ಪಟ್ಟೆ. ಹಾಗೆ ನನ್ನ ಗಂಡನಿಗೂ ಅಲ್ಲಲ್ಲಿ ಒಳ್ಳೊಳ್ಳೆ ಕೆಲಸಗಳು ನಿಧಾನವಾಗಿ ಶುರುವಾದವು. ಹಾಗೆ ನನ್ನ ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಒಂದೊಂದೇ ಹೆಜ್ಜೆ ಮುಂದೆ ಇಡಲಿಕ್ಕೆ ಶುರು ಮಾಡಿದರು. ಹಾಗೆ ಅದಕ್ಕೆ ತಕ್ಕ ಹಾಗೆ ಒಂದು ಹಣದ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಅವರಿಗೆ ಸಿಗ್ತಾ ಹೋಯಿತು. ಇವೆಲ್ಲದಕ್ಕೂ ಕಾರಣ ನನ್ನ ಗುರು. ಅಂದರೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಹೋದರೆ ನಮಗೆ ಹಿಂದೆ ಮತ್ತು ಮುಂದೆ ಮತ್ತು ಜೊತೆಯಾಗಿ ಆ ಗುರುವು ನಿಂತು ಸಹಾಯ ಮಾಡ್ತಾರೆ ಅನ್ನೋದಕ್ಕೆ ನನ್ನ ಜೀವನ ಒಂದು ರೀತಿಲಿ ಸಾಕ್ಷಿಯಾಗಿತ್ತು. ಒಟ್ಟಾರೆಯಾಗಿ ಸಣ್ಣ ಸಣ್ಣ ಮಕ್ಕಳನ್ನ ಇಷ್ಟು ದೊಡ್ಡದಾಗಿ ಬೆಳೆಸಿ ನಿಲ್ಲಿಸಿದ್ದೀನಿ ಅಂದರೆ ನಾನು ಅನ್ನೋದಕ್ಕಿಂತ ಇಲ್ಲಿ ಆ ಭಗವಂತನ ಶರಣದಲ್ಲಿ, ಆ ಗುರುವಿನ ಶರಣದಲ್ಲಿ ಹೋದ್ಮೇಲೆ ನನ್ನ ಜೀವನ ಅವತ್ತಿಗೂ ಇವತ್ತಿಗೂ ಅಜಗಜಾಂತರ ವ್ಯತ್ಯಾಸವನ್ನು ಕಂಡುಕೊಂಡಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಯಾವತ್ತಿಗೂ ಕುಗ್ಗಬಾರ್ದು. ನಮಗೇನು ಕೆಟ್ಟದಾಗ್ತಾ ಇದೆಯಾ, ಅದು ಯಾವುದೋ ಒಂದು ಜನ್ಮದ ಒಂದು ಪ್ರಾರಬ್ಧ ಕರ್ಮ ಆಗಿತ್ತು, ಅದನ್ನು ಕಳ್ಕೊಳ್ಳೋಕೆ ಇಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಅಂಥೇಳಿ ಯಾರನ್ನೂ ಕೂಡ ಜಡ್ಜ್ ಮಾಡದೆ ನಾವು ನಮ್ಮ ಜೀವನದಲ್ಲಿ ನಾವು ಮುಂದೆ ಹೋಗಲಿಕ್ಕೆ ಏನು ಬೇಕೋ ಅದ್ರ ಕಡೆ ಅಷ್ಟೇ ಗಮನ ಹರಿಸ್ಬೇಕು. ಯಾರೋ ಏನೋ ಮಾತಾಡ್ತಾ ಇದ್ದಾರೆ, ಇಲ್ಲ ತೆಗಳ್ತಾ ಇದ್ದಾರೆ, ಆಡ್ಕೊಂಡು ನಗ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಗಮನ ಹರಿಸಲೇಬಾರ್ದು. ಈಗ ನೋಡಿ, ಈ ದೇವಸ್ಥಾನವನ್ನೇ ಉದಾಹರಣೆಗೆ ತಗೊಳ್ಳಿ ಅಲ್ವಾ. ಸ್ವಲ್ಪ ದಿನ ಈ ದೇವಸ್ಥಾನವನ್ನು ಯಾರೂ ಪೂಜೆ ಮಾಡಲಿಲ್ಲ. ಅದರಿಂದ ಏನಾಯಿತು, ಈ ದೇವಸ್ಥಾನ ಹಾಳ್ಬಿತ್ತು. ಅದರಿಂದ ಏನಾಯಿತು, ಜೇಡ ಕಟ್ಟಿದ್ವು, ಬಲೆ ಕಟ್ಟಿದ್ವು, ಸಾವಿರಾರು ಹುಳಗಳು ಇಲ್ಲಿ ತಮ್ಮ ಮನೆಯನ್ನಾಗಿ ಮಾಡಿಕೊಂಡ್ವು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಜೀವನವೂ ಇಷ್ಟೇ. ನಾವು ಕುಗ್ಗಿ ಕುಸ್ತು ಹೋಗ್ಬಿಟ್ರೆ, ಅವ್ರು ಇವರು ಏನೋ ಹೇಳ್ತಾ ಇದ್ದಾರೆ ಅಂತೇಳಿ ಚಿಂತೆಗೀಡಾಗಿ ಒಂದು ಕಡೆ ಕೂತ್ಬಿಟ್ರೆ, ಈ ರೀತಿ ಅವರ ಒಂದು ನೆಗೆಟಿವ್ ವಿಚಾರಗಳು, ಆ ಜನರ ಒಳಗಿರುವ ಒಂದು ನೆಗೆಟಿವ್ ವಿಚಾರಗಳು ನಮ್ಮ ಮನದಲ್ಲಿ ಈ ರೀತಿ ಇದೇ ರೀತಿ ಒಂದು ನೆಗೆಟಿವಿಟಿಯ ಅಂದರೆ ಒಂದು ನಕಾರಾತ್ಮಕ ಭಾವನೆಗಳ ಒಂದು ಬಲೆ ಕಟ್ಟತ್ತೆ. ಅದರಿಂದ ಹುಳಗಳಾಗ್ತವೆ, ಅದರಿಂದ ಹೊರಗೆ ಬರೋದು ತುಂಬ ಕಷ್ಟ ಆಗತ್ತೆ. ಹಾಗಾಗಿ ಗುರುವಿನ ಶರಣದಲ್ಲಿ ನಾವು ದೃಢವಾದ ನಂಬಿಕೆ ಇಟ್ಟು ಶರಣಾಗೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಎಂಥದ್ದೇ ಪಾಪ ಮಾಡಿರಲಿ, ಆ ಪಾಪದಿಂದ ಎಂಥದ್ದೇ ಕರ್ಮಗಳು ಉತ್ಪತ್ತಿಯಾಗಿ ಅವುಗಳನ್ನು ಅನುಭವಿಸುವಂಥ ಸಂದರ್ಭದಲ್ಲೂ ಕೂಡ ಅವರ ನಾಮಸ್ಮರಣೆಯನ್ನು ಬಿಡದೆ, ನೀವು ನನ್ನ ಜೊತೆಗಿದ್ದೀರಾ ಬಾಬಾ, ನಾನು ಏನೇ ಆದರೂ ಅನುಭವಿಸ್ತೀನಿ, ನನ್ನ ಜೀವನದಲ್ಲಿ ನಾನು ಏನು ಮಾಡಿದ್ನೋ ಕರ್ಮ ಹಿಂದೆ ಅದು ನನಗೆ ಸಿಕ್ಕಿದೆ, ನಾನು ಅನುಭವಿಸ್ತೀನಿ, ಆದರೆ ನೀವು ನನ್ನ ಜೊತೆಗಿದ್ದು ನನಗೆ ಮಾರ್ಗದರ್ಶನ ಮಾಡಿ, ಅದನ್ನು ಕಳ್ಕೊಳ್ಳೋಕ್ಕೆ ನನಗೊಂದು ದಾರಿ ಮಾಡಿಕೊಡಿ, ಒಳ್ಳೆಯದನ್ನು ಹೇಗೆ ಕೂಡ್ಕೊಳ್ಬೇಕೋ ನನಗೆ ಹೇಳ್ಕೊಡಿ ಅನ್ನೋ ರೀತಿಲಿ ನಾವು ಸಮರ್ಪಣೆ ಆದರೆ ಖಂಡಿತ ನಮ್ಮ ಜೀವನ ಒಳ್ಳೆಯ ರೀತಿಲಿ ಒಂದು ತಿರುವು ತಗೊಳುತ್ತೆ. ಈಗ ಇಲ್ಲಿ ನನ್ನ ಮಗಳು ಏನು ಒರೆಸ್ತಾ ಇದ್ದಾಳಲ್ಲ, ಅವಳು ಈಗ ಫಿಸಿಯೋಥೆರಪಿ ಡಾಕ್ಟ್ರು. ಅವಳಿಗೆ ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ ಹೇಳಿ ಆಸೆ ಇತ್ತು. ಮೊದಲಿಗೆ ನಲವತ್ತು ಲಕ್ಷ ಕೇಳಿದರು, ನೀಟಲ್ಲಿ ಕೂಡ ಪಾಸಾಗಿದ್ಲು. ಆದರೆ ನಾವು ಜನರಲ್ಲಿ ಬರೋದ್ರಿಂದ ನಮಗೆ ಜಾಸ್ತಿ ದುಡ್ಡನ್ನು ಕೇಳಿದರು. ಆದರೆ ನಾವು ಬಾಬಾರವರ ಹತ್ರ ಪ್ರಸಾದ ಕೇಳಿದಾಗ ಬಾಬಾ ಎಮ್ ಬಿ ಬಿ ಎಸ್ ಮಾಡೋದು ಬೇಡ, ಫಿಸಿಯೋಥೆರಪಿನೇ ತಗೊಳ್ಬೇಕು ಅಂತೇಳಿ ನಮಗೆ ಪ್ರಸಾದ ಕೊಟ್ಟರು. ಇಲ್ಲಿವರೆಗೂ ನಮ್ಗೆ ಮಾರ್ಗದರ್ಶನ ಮಾಡಿದ್ದಾರೆ ಬಾಬಾ. ಬಾಬಾರವರ ಮಾತನ್ನು ಕೇಳದೆ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯನಾ? ಅವ್ರ ಮಾತು ಅಂದರೆ ವೇದವಾಕ್ಯ. ಎಮ್ ಬಿ ಬಿ ಎಸ್ ಆಸೆಯನ್ನು ಬಿಟ್ವಿ, ಬಾಬಾರವರ ವೇದವಾಕ್ಯ ಅನ್ನೋ ಹಾಗೆ ಅವರನ್ನೇ ಸ್ಮರಣೆ ಮಾಡಿಕೊಂಡು ಅವರನ್ನೇ ಜೊತೆ ಕರ್ಕೊಂಡು ಹೋಗಿ ಬೆಂಗಳೂರಲ್ಲಿ ಗಾರ್ಡನ್ ಯೂನಿವರ್ಸಿಟಿಯಲ್ಲಿ ಅವಳಿಗೆ ಒಂದು ಅಡ್ಮಿಷನ್ ಮಾಡಿಸ್ಬಂದ್ವಿ. ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲದೆ ನಾಲ್ಕು ವರ್ಷ ಕಂಪ್ಲೀಟ್ ಮಾಡಿದ್ಲು. ಬೆಂಗಳೂರಲ್ಲೇ ಇರುವ ಅತಿ ದೊಡ್ಡ ಆಸ್ಪತ್ರೆ ಸೆಂಟ್ ಜೋಸೆಫ್ ಆಸ್ಪತ್ರೆಯಲ್ಲಿ ಆರು ತಿಂಗಳು ಇಂಟರ್ನ್ಶಿಪ್ ಮಾಡಿದ್ಲು. ಎಲ್ಲ ರೀತಿಯಲ್ಲಿ ತರಬೇತಿ ತಗೊಂಡ್ಲು. ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಎಲ್ಲವನ್ನು ಮುಗಿಸಿ ಊರಿಗೆ ಬಂದಿದ್ದಾಳೆ.
ಒಂದು ದಿನ ಅವಳು ಮತ್ತೆ ಇವತ್ತು ಹೋಗಬೇಕಾಯಿತು ಸರ್ಟಿಫಿಕೇಟ್ ಇಸ್ಕೊಂಡು ಬರೋಕ್ಕೆ ಮಂಗಳವಾರ ರಾತ್ರಿ. ಅದಕ್ಕೆ ನಾವು ಬೆಳಗ್ಗೆನೇ ಬಂದು ಬಾಬಾರವರ ಮಂದಿರ ಎಲ್ಲ ಕ್ಲೀನ್ ಮಾಡಿ ಬಾಬಾರವರಿಗೆ ಮತ್ತೊಮ್ಮೆ ಸ್ನಾನ ಮಾಡಿಸಿ ಎಲ್ಲ ರೀತಿಲಿ ಒಂದು ಹೂವನ್ನು ಇಟ್ಟು ಪೂಜೆ ಮುಗಿಸ್ಕೊಂಡು ಇಲ್ಲಿಂದ ನಾವು ಮನೆಗೆ ಹೋಗಿ ನಂತರ ಅವಳು ಮತ್ತೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಸಂಜೆ ಎಂಟು ಗಂಟೆ ಬಸ್ಸಿಗೆ ಬೆಂಗಳೂರಿಗೆ ನಿನ್ನೆ ರಾತ್ರಿನೇ ಹೋದ್ಲು ಸ್ನೇಹಿತರೆ. ನನಗೆ ಕಷ್ಟ ಬಂದಾಗ ನನ್ನ ಮಕ್ಕಳು L K G, U K G ಹೀಗಿದ್ದರು. ಆ ಸಮಯದಲ್ಲಿ ತುಂಬ ಕಷ್ಟಗಳು, ಸಮಸ್ಯೆಗಳು ಎದುರಾಗಿದ್ದು, ಏನೇನೋ ಒಂದು ದುರ್ಘಟನೆಗಳು ನಡೆಯುವಂಥ ಸಂದರ್ಭ. ಆ ಸಮಯದಲ್ಲಿ ಎಲ್ಲ ಬಾಬಾ ನನ್ನ ಜೊತೆಗಿದ್ದರು. ನಾನು ಹಿಂದೆ ಕೂಡ ಹೇಳ್ಕೊಂಡಿದ್ದೀನಿ, ಇದೇ ಮಗಳು ಇವಳು ಏನಿದ್ದಾಳಲ್ಲ, ಇವಳು ಒಂದನೇ ಕ್ಲಾಸ್ ಇದ್ದಾಗ ಆಟ ಆಟ ಆಡ್ತಾ ಆಡ್ತಾ ಕಳೆದೋಗ್ಬಿಟ್ಟಿದ್ಲು. ಒಂದೆರಡು ತಾಸಲ್ಲಿ ನನಗೆ ಜೀವನೇ ಹೋದಂಗೆ ಆಗ್ಬಿಟ್ಟಿತ್ತು. ಬಾಬಾರವ್ರ ಹತ್ರ, ಬಾಬಾ ನನ್ನ ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳಿದ್ರು ನಾನು ನಿಭಾಯಿಸ್ತೀನಿ, ನೀವು ನನ್ನ ಜೊತೆಗಿದ್ರೆ ನಾನು ಎಂಥ ಕರ್ಮನಾದರೂ ಕಳ್ಕೊತೀನಿ ಬಾಬಾ, ಆದರೆ ನಮ್ಮ ಮಕ್ಕಳಿಗೆ ಏನೂ ಆಗಬಾರ್ದು, ನೀವು ನನ್ನನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಪ್ರಾರ್ಥನೆ ಮಾಡಿದ ಕ್ಷಣನೇ ನನ್ನ ಮಗಳು ಸಿಕ್ಕಿದ್ಲು. ನಾನು ಹಿಂದೆ ಕೂಡ ಆ ವಿಡಿಯೋನ ಹೇಳ್ಕೊಂಡಿದ್ದೀನಿ. ಈಗ ನೋಡ್ರಿ, ಇಷ್ಟು ದೊಡ್ಡ ಮಗಳಾಗಿ ಬೆಳೆದಿದ್ದಾಳೆ. ಅಂದರೆ ಅವಳ ಜೀವನದಲ್ಲೂ ಏನೋ ಒಂದು ರೀತಿಲಿ ಕೆಟ್ಟದಿತ್ತೋ ಏನೋ, ಅದನ್ನು ಕಳೆದ್ರು ಬಾಬಾ. ಅಂದರೆ ನಾವು ಅವರ ಶರಣದಲ್ಲಿದ್ದರೆ ಯಾವೆಲ್ಲ ರೀತಿಲಿ ಅವ್ರು ರಕ್ಷಣೆ ಮಾಡ್ತಾರೆ ಅಂದರೆ ಮುಂದೆ ಏನು ನಡೆಯುತ್ತೆ, ನಡಿಬಾರ್ದು, ಅದನ್ನು ಹೇಗೆ ನಮ್ಮನ್ನು ಕಾಪಾಡಬೇಕು, ಎಲ್ಲದರ ಅರಿವು ಅವರಿಗಿರುತ್ತೆ. ನಮಗೆ ತಿಳಿದಿರಲ್ಲ ಮುಂದೆ ಏನಾಗತ್ತೆ, ನಾಳೆ ಏನಾಗತ್ತೆ, ಮರುಕ್ಷಣ ಏನಾಗತ್ತೆ ಅಂತೇಳಿ ನಮಗೆ ಗೊತ್ತಿರೋದಿಲ್ಲ. ನಮ್ಮನ್ನೇ ನಾವು ಸಂಪೂರ್ಣವಾಗಿ ಅವರ ಪಾದಗಳಲ್ಲಿ ಶರಣಾಗಿಸ್ಕೊಂಡಾಗ ನಮ್ಮ ಕರ್ಮಗಳನ್ನು ಸರಿಪಡಿಸ್ಲಿಕ್ಕೆ ಅವರು ಬಹಳ ಸಿದ್ಧತೆ ಮಾಡ್ತಾರೆ. ಅಂದರೆ ನಮ್ಮ ಮೂಲಕನೇ ಒಳ್ಳೆಯ ಕರ್ಮವನ್ನು ಮಾಡಿಸಿ ಆ ಕೆಟ್ಟ ಕರ್ಮವೂ ಕೂಡ ಹಿಂಜರಿಬೇಕು ನಮಗೆ ಶಿಕ್ಷೆ ಕೊಡಲಿಕ್ಕೆ, ಆ ರೀತಿಯಾಗಿ ಪರಿವರ್ತನೆ ಕೊಡ್ತಾರೆ. ಅಂದರೆ ಕ್ಷಮೆ ಕೊಡಿಸ್ತಾರೆ ಭಗವಂತನ ಎದುರಿಗೆ. ಅಂತಹ ಕರುಣಾಮಯಿ, ಅಂಥ ದಯಾಮಯಿ, ಅಂಥ ಪ್ರೇಮಮಯಿ ಸಾಯಿ. ಅವರ ಹನ್ನೊಂದು ವಚನಗಳಲ್ಲಿ ಒಂದು ವಚನ ಅದೇ ಆಗಿದೆ. ನೀ ಎಂಥದ್ದೇ ಪಾಪ ಮಾಡಿರೋ, ಎಂಥದ್ದೇ ಕರ್ಮ ಮಾಡಿರೋ, ಅದು ಎಂಥದ್ದೇ ರೀತಿಲಿ ನಿನ್ನನ್ನು ಸುತ್ತುವರೆದ್ರೂ ಕೂಡ ನೀನು ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾದ ಮರುಕ್ಷಣ ನಿನ್ನ ಸಂಪೂರ್ಣ ಭಾರ ನನ್ನದು, ನಾನು ಅದನ್ನು ಕಳೀತೀನಿ, ಹೇಗೆ ಒಳ್ಳೆಯದನ್ನು ಕೂಡ್ತೀನಿ, ಹೇಗೆ ನಿನ್ನನ್ನು ರಕ್ಷಣೆ ಮಾಡ್ತೀನಿ, ಅದು ಯಾವುದನ್ನು ಕೇಳಬೇಡ, ದೃಢವಾದ ಮನಸ್ಸಿನೊಂದಿಗೆ ನನ್ನಲ್ಲೇ ಸಮರ್ಪಣೆ ಆಗು ಅಂತ ಹೇಳಿದ್ದಾರೆ. ಅದೇ ರೀತಿ ವಿಶ್ವಾಸವಿಟ್ಟು ಸಮರ್ಪಣೆ ಆದ್ವಿ. ಅವತ್ತಿನ ಜರ್ನಿ ಇವತ್ತಿಗೆ ತಂದು ಹೀಗೆ ತಂದು ನಿಲ್ಲಿಸಿದೆ. ಆಕಸ್ಮಿಕವಾಗಿ ಈ ದೇವಸ್ಥಾನ ನಮ್ಮ ಟ್ರಸ್ಟಿಗೆ ಬಂದಿದ್ದು, ಹಾಗೆ ಇದರ ಪೂಜೆಯ ಅಧಿಕಾರ ಸಂಪೂರ್ಣವಾಗಿ ನಮಗೆ ಬಾಬಾರವರೇ ಕೊಟ್ಟಿದ್ದು, ಅದನ್ನು ಪೂಜೆ ಮಾಡ್ತಾ ಇರೋದು ನಾವೀಗ. ಇವೆಲ್ಲವೂ ನಾವು ಏನೂ ಅಂದ್ಕೊಂಡಿರಲಿಲ್ಲ ನಮ್ಮ ಜೀವನದಲ್ಲಿ ಆಗತ್ತೆ ಅಂತೇಳಿ. ಆದರೆ ಎಲ್ಲವನ್ನೂ ಆ ಗುರುವಿನ ಪಾದಗಳಲ್ಲಿ ನಾವು ನಂಬಿಕೆ ಇಟ್ಟು ನಡಿಬೇಕಾದ್ರೆ ಅಸಾಧ್ಯ ಅನ್ನೋದನ್ನು ಕೂಡ ಸಾಧ್ಯವಾಗಿಸಿ ಕೊಟ್ಟಿದ್ದಾರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ, ಗುರುವಿನ ಶರಣದಲ್ಲಿ ನಾವು ಹೋದರೆ ಸ್ಥಾನ, ಮಾನ, ಗೌರವ ಅನ್ನೋದು ತನ್ನಿಂದ ತಾನೇ ಸಿಗ್ತಾ ಹೋಗುತ್ತೆ. ಯಾಕಂದರೆ ನಾವು ಎಂಥವರ ಸಹವಾಸ ಮಾಡ್ತೀವಿ ಅನ್ನೋದೇ ಮುಖ್ಯ ಆಗಿರುತ್ತೆ ಅಲ್ವಾ. ಇಲ್ಲಿ ನಾವು ಗುರುವಿನ ಸಹವಾಸ ಮಾಡಿದ್ದೀವಿ, ಅವರಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಸಾಕ್ತಾ ಇದ್ದೀವಿ ಅಂದರೆ ನಮ್ಗೆ ಎಂಥ ಸ್ಥಾನಮಾನ ಸಿಗುತ್ತೆ ಅಂತೇಳಿ ನಾವು ಯೋಚಿಸ್ಬೇಕಾಗಿರೋದೇ ಅಲ್ವಾ. ಅಲ್ಲಿಗೆ ಅರ್ಹರಾಗಿಸ್ತಾರೆ ಅವರು, ನಮ್ಮ ಬದುಕಿಗೆ ಒಂದು ಅರ್ಹತೆಯನ್ನು ಕೊಡ್ತಾರೆ, ಸಾರ್ಥಕ ಬದುಕಿಗೆ ಸಾಕ್ಷಿಯಾಗಿ ಮಾಡ್ತಾರೆ ನಮ್ಮ ಜೀವನವನ್ನು. ಯಾರೋ ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂದರೆ ಅದ್ರ ಹಿಂದೆ ಅಷ್ಟೇ ಶ್ರಮ ಇರುತ್ತೆ. ಅವರ ಅಪ್ಪ, ಅಮ್ಮ ಇಲ್ಲ ತಾತ ಯಾರೋ ಒಂದು ಶ್ರಮವನ್ನು ಹಾಕಿ ಅದನ್ನು ಕಟ್ಟುಕೊಟ್ಟು ಅದನ್ನು ನಿಭಾಯಿಸ್ಲಿಕ್ಕೆ ಬಿಟ್ಟು ಹೋಗಿರ್ತಾರೆ. ಶ್ರಮ ಇಲ್ಲದೆ ಯಾವುದನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗೆ ನಾವು ಶ್ರಮಪಟ್ಟು ಏನಾದರೂ ಸಾಧನೆ ಮಾಡ್ತೀವಿ ಅಂದರೆ ಖಂಡಿತ ಸಾಧನೆ ಆಗೇ ಆಗತ್ತೆ ಸ್ನೇಹಿತರೆ. ಪ್ರಯತ್ನ ಪಡಬೇಕು, ಕುಗ್ಗಬಾರ್ದು. ನಮ್ಮ ಜೀವನ ಇಷ್ಟೇ ಅಂತೇಳಿ ನಾವು ಒಪ್ಕೊಂಡ್ರೆ ನಾವು ಅಲ್ಲೇ ಕುಗ್ಬಿಡ್ತೀವಿ. ಇಷ್ಟೇ ಅಲ್ಲ, ಇಲ್ಲಿ ನಮ್ಮ ಆತ್ಮದ ಉದ್ದೇಶ ಏನನ್ನೋ ಪಡ್ಕೊಳ್ಳೋಕ್ಕೆ ಹುಟ್ಟಿದೆ ಅಂತೇಳಿ ನಾವು ಅಂದ್ಕೊಂಡ್ರೆ ಖಂಡಿತ ನಾವು ಗೆದ್ದೇ ಗೆಲ್ತೀವಿ.
ಎಲ್ಲ ಮುಗಿಸಿದ್ವಿ. ಬಾಬಾರವರಿಗೆ ಬಾಯ್ ಬಾಯ್ ಹೇಳಿ ಮನೆಗೆ ಹೋದ್ವಿ. ನಾಳೆ ಬೆಳಗ್ಗೆ ಏಕಾದಶಿ ಇದೆ, ಬೇಗ ಬರ್ತೀವಿ ಬಾಬಾ ಅಂತ ಹೇಳಿ ಬೇಗನೆ ನಿನ್ನೆ ಮನೆಗೆ ಹೋದ್ವಿ. ಹಾಗೆ ನೀವು ಅಷ್ಟೇ ಕುಗ್ಗಬೇಡಿ. ಗುರುವಿನ ಒಂದು ಮಾರ್ಗದರ್ಶನ ನಿಮ್ಮ ಜೊತೆ ಇದೆ ಅಂದರೆ ಅವರು ನಿಮ್ಮ ಜೀವನವನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ದೇ ಒಯ್ತಾರೆ. ನಿಮ್ಮಲ್ಲಿ ದೃಢವಾದ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ನನ್ನ ಆತ್ಮ ಇಷ್ಟಕ್ಕೆ ಕುಗ್ಲಿಕ್ಕಷ್ಟೇ ಹುಟ್ಟಿಲ್ಲ, ಇಲ್ಲಿ ಯಾವುದೋ ಒಂದು ಉದ್ದೇಶವನ್ನು ಹೊಂದಿ ಹುಟ್ಟಿದೆ, ಅದನ್ನು ಪಡ್ಕೊಳ್ಬೇಕು ನಾವು. ನಾವು ಅದನ್ನು ಇಲ್ಲಿ ಯಾರೋ ಏನೋ ಹೇಳ್ತಾ ಇದ್ದಾರೆ, ಇಲ್ಲ ನನ್ನ ಹಣೆ ಬರನೇ ಇಷ್ಟು, ಈ ನೋವನ್ನು ನಾನು ಸಹಿಸ್ಕೊಳ್ಬೇಕು ಅನ್ನೋ ರೀತಿಲಿ ನೀವು ಕುಗ್ಗಿಸ್ಕೊಳ್ತಾ ಹೋದಷ್ಟು ನಿಮಗೆ ಹೊಸದು ಅಂದರೆ ನಿಮ್ಮ ಆತ್ಮದ ಉದ್ದೇಶ ಏನನ್ನ ಹೊಂದಿ ಜನ್ಮ ಪಡೆದಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗೋದಿಲ್ಲ. ಕೆಲವರು ಕುಗ್ಗಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ, ಕೆಲವರು ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಕೆಲವರು ನಿಮ್ಮ ಜೀವನಕ್ಕೆ ಬಂದಿದ್ದಾರೆ. ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ. ಹಾಗಾಗಿ ಯಾವುದೇ ಒಂದು ವಿಚಾರಕ್ಕೂ ಅತಿಯಾಗಿ ಅಂಟ್ಕೊಳ್ಬೇಡಿ, ನಿಮಗೆ ಒಂದು ಹೊಸ ದಾರಿ ಸಿಗುತ್ತೆ. ಎಲ್ಲಿವರೆಗೂ ಕುಗ್ಸೋರು ಇರ್ತಾರೋ, ಹಾಗೆ ನಮ್ಮನ್ನು ಅಪಹಾಸ್ಯ ಮಾಡಿ ನಗೋರು ಇರ್ತಾರೋ, ನಮ್ಮನ್ನು ನಿಂದನೆ ಮಾಡೋರು ಇರ್ತಾರೋ, ಇವರೆಲ್ಲರೂ ನಮಗೆ ಮುಂದೆ ಹೋಗಲಿಕ್ಕೆ ಒಂದು ಪ್ರೇರಣೆ, ಒಂದು ಗುರು ಅಂತ ಹೇಳಿ ಅಂದ್ಕೊಳ್ಳಿ. ಯಾವತ್ತಿಗೂ ಕೂಡ ಅವ್ರ ಬಗ್ಗೆ ಅಷ್ಟಾಗಿ ಒಂದು ಮಹತ್ವ ಕೊಡಬೇಡಿ. ಯಾಕಂದರೆ ಅವರು ವ್ಯರ್ಥವಾದ ಪಾತ್ರಗಳವು. ಯಾಕಂದರೆ ಅವು ನಮ್ಮ ಜೀವನದಲ್ಲಿ ಅರ್ಥಪೂರ್ಣ ಪಾತ್ರಗಳನ್ನು ಆಗಿಸ್ಕೊಂಡು ನಾವು ಮುಂದೆ ಹೋಗೋದನ್ನು ಮಾತ್ರ ನೋಡಬೇಕು. ಅಂದರೆ ನಮಗೆ ತೊಂದರೆ ಕೊಡ್ತಾ ಇರುವ ಕೆಲವು ಹುಳಗಳನ್ನು ನಾವೇನು ಮಾಡ್ತೀವಿ ಹೇಳ್ರಿ, ಅವುಗಳನ್ನು ಮನೆಯಿಂದ ತೆಗೆದು ಹೊರಗೆ ಹಾಕ್ತೀವಲ್ವ, ಕಸ, ಅನಗತ್ಯ ಕಸವನ್ನು ಹೊರಗೆ ಹಾಕ್ತೀವಲ್ವ, ಅದೇ ಥರ ಕಸದಿಂದ ರಸವನ್ನು ಮಾಡ್ಕೊಳ್ಳುವ ಜಾಣ್ಮೆ ನಮ್ಮಲ್ಲಿದ್ದರೆ ನಾವು ಯಾವುದೇ ವಿಚಾರಕ್ಕೂ ಕುಗ್ಗೋದಿಲ್ಲ. ನಮ್ಮ ನಿರ್ಧಾರ, ನಮ್ಮ ಉದ್ದೇಶ, ನಮ್ಮ ಗುಣ, ನಮ್ಮ ವ್ಯಕ್ತಿತ್ವ ಒಳ್ಳೇದಿದೆಯಾ ಅದ್ರ ಕಡೆ ಅಷ್ಟೇ ನಾವು ಫೋಕಸ್ ಮಾಡಬೇಕು, ಅದನ್ನಷ್ಟೇ ನಾವು ಮ್ಯಾನಿಫೆಸ್ಟ್ ಮಾಡಬೇಕು. ಆಗ ನಮಗೇನಾದರೂ ತಂದ್ಕೊಡುತ್ತೆ. ನಮ್ಮಲ್ಲಿರುವ ಒಂದು ಒಳ್ಳೆಯ ವ್ಯಕ್ತಿತ್ವದ ಗುಣಗಳನ್ನು ನಾವು ಮರೆಮಾಚಿ ಬೇರೆ ಯಾರದ್ದೋ ಹೇಳಿದ್ದ ಮಾತುಗಳನ್ನು ತಲೆ ಕೆಡಿಸ್ಕೊಳ್ತಾ ಕೂತ್ರೆ ಅಲ್ಲಿಗೆ ಏನು ಮಾಡ್ದಂಗಾಗತ್ತೆ? ನಮ್ಮ ಸ್ವಂತಿಕೆಯನ್ನು ಬಿಟ್ಟು ಬೇರೆಯವರ ಬಲವಂತದ ಮಾತುಗಳನ್ನು ನಮ್ಮ ಮನಸ್ಸಲ್ಲಿ ಹಾಕ್ಕೊಂಡು ಕುಗ್ಗಿಸ್ಕೊಂಡಂಗಾಗತ್ತೆ ಅಲ್ವಾ? ಯೋಚನೆ ಮಾಡಿ ಸ್ನೇಹಿತರೆ. ನೀವಿಲ್ಲಿ ಕಸ ಆಗ್ಲಿಕ್ಕೆ ಬಂದಿಲ್ಲ, ಏನಾದರೂ ಒಂದು ಸಾಧನೆ ಮಾಡ್ಲಿಕ್ಕೆ ಬಂದಿದ್ದೀರಿ, ಅದ್ರ ಕಡೆ ಫೋಕಸ್ ಮಾಡಿ. ಆ ಎಲ್ಲ ರೀತಿಯ ಒಂದು ನೆಗೆಟಿವ್ ವಿಚಾರಗಳನ್ನ ಪಾಸಿಟಿವ್ ಆಗಿ ತಗೊಳ್ಳಿ, ಅಂಥ ಜನರನ್ನ ದೂರ ಮಾಡಿ. ಇಲ್ಲ ಅಂದರೆ ಅಂಥ ಜನರ ನೆಗೆಟಿವಿಟಿ ನಿಮ್ಮ ಮೇಲೆ ಹಾವಿ ಮಾಡಿಬಿಡತ್ತೆ. ಸದ್ಯಕ್ಕೆ ನಮ್ಮ ಕುಟುಂಬದ ಒಂದು ಕಿರು ಪರಿಚಯವನ್ನು ನಾನಿಲ್ಲಿ ಮತ್ತೆ ಮಾಡಿಸಿದ್ದೀನಿ. ಮತ್ತು ಟ್ರಸ್ಟ್ನ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಹಾಕ್ತೀನಿ, ಹಾಗೆ ಅದರ ಬಗ್ಗೆ ಸಂಪೂರ್ಣ ವಿವರವನ್ನು ಕೂಡ ಕೊಡ್ತಾ ಹೋಗ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ನಾನು ನೋಡಿ ಅವತ್ತು ಯಾರೋ ನನಗೆ ತುಂಬ ಮಾತಾಡಿದರು ಅಂತೇಳಿ ನಾನು ಅಲ್ಲೇ ಕುಂತು ಬಿಟ್ಟಿದ್ರೆ, ಮನೆ ಬಾಗಿಲು ಹಾಕೊಂಡು ಮಲ್ಕೊಂಬಿಟ್ಟಿದ್ರೆ ನನ್ನ ಇಡೀ ಒಂದು ಭವಿಷ್ಯವನ್ನು ಮಲಗಿಸ್ಬಿಡ್ತಿದ್ದೆ ನಾನು. ಆ ಸಮಯದಲ್ಲಿ ನಾನು ಮಲಗಲಿಲ್ಲ. ಆ ಸಮಯದಲ್ಲಿ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನಾನು ಯಾಕಿಂತ ಜನರ ಮಾತಿಗೆ ಕುಗ್ಗಬೇಕು, ಯಾವುದೋ ಒಂದು ಪ್ರಾರಬ್ಧ ಕರ್ಮ ಇದು, ಕೇಳುವಂತಹ ಸಮಯ ಸಿಕ್ಕಿದೆ, ಕೇಳೋಣ, ಅದನ್ನು ಬಿಡೋಣ, ಅದನ್ನು ಪಾಸಿಟಿವ್ ಆಗಿ ತಗೊಳ್ಳೋಣ, ಮುಂದೆ ಹೋಗೋಣ ಅನ್ನೋ ರೀತಿಲಿ ನಾನು ನನ್ನ ಗುರುವಿನಲ್ಲಿ ಪೂರ್ಣವಾಗಿ ಶರಣಾಗಿದ್ದೆ. ನನ್ನ ಬಾಬಾ ನನ್ನ ಕೈ ಬಿಡಲಿಲ್ಲ, ಇಲ್ಲಿವರೆಗೂ ತಂದು ನಿಲ್ಲಿಸಿ ಅವರ ಸೇವೆಯನ್ನು ಮಾಡುವ ಅವಕಾಶವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಯಾರದ್ದೋ ಮಾತಿಗೆ ಕಿವಿ ಕೊಡದೆ ನೀವು ಬೆಳೆಯೋ ಕಡೆ ಗಮನ ಕೊಡಿ. ನೀವೇನಾದರೂ ಮಾಡಬೇಕಾ ಅದ್ರ ಕಡೆ ಗಮನ ಕೊಡಿ. ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿದಾಗ ಅದು ನಿಮಗೆ ಬೇಕೋ, ಅದರಲ್ಲಿ ನೀವು ಮುಂದುವರಿಬೇಕೋ ಬೇಡೋ, ಎಲ್ಲದರ ಮಾರ್ಗದರ್ಶನವನ್ನು ಒಬ್ಬರು ಭಾವನಾತ್ಮಕವಾಗಿ ನಿಮಗೆ ಕೊಡೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಅವರು ಸ್ಪಂದಿಸ್ತಾರೆ ನಿಮಗೆ, ಅದರ ಅನುಭವ ನಿಮಗೆ ಈಗಾಗಲೇ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಕ್ಷಣಕ್ಕೊಮ್ಮೆ ಮನಸ್ಸು ಬದಲಾಯಿಸುವ ಈ ಜನರನ್ನು ನಂಬೋದಕ್ಕಿಂತ ಭಗವಂತನನ್ನು ನಂಬಿದರೆ, ಗುರುವನ್ನು ನಂಬಿ ನಡೆದರೆ ನಮ್ಮ ಜೊತೆ ಯಾವ ರೀತಿ ವ್ಯವಹರಿಸಬೇಕು, ಯಾವ ರೀತಿ ಸ್ಪಂದಿಸಬೇಕು ಅನ್ನೋ ರೀತಿಯ ಒಂದು ಜನರನ್ನೇ ನಮಗೆ ಕನೆಕ್ಟ್ ಮಾಡ್ತಾ ಹೋಗ್ತಾರೆ. ಅಂಥ ಶಕ್ತಿ ಗುರುವಿಗಿದೆ. ಹಾಗಾಗಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕುಗ್ಗಬೇಡಿ, ಆತ್ಮವಿಶ್ವಾಸದಿಂದಿರಿ. ಎಂತಹ ಒಂದು ಕಾಯಿಲೆಯನ್ನೇ ಆಗಿರ್ಬೋದು, ಸಮಸ್ಯೆಯನ್ನಾಗಿರ್ಬೋದು, ಸರಿಪಡಿಸಿಕೊಳ್ಳುವ ಅದ್ಭುತವಾದ ಗುಣ ನಮ್ಮ ದೇಹದಲ್ಲಿದೆ. ಯಾಕಂದರೆ ಆ ಭಗವಂತನ ಅಂಶ ನಾವಾಗಿದ್ದೀವಿ. ಹಾಗಾಗಿ ನಾವು ಸರಿಯಾದ ಸಮಯದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಯನ್ನು ತಗೊಂಡಾಗ, ಕುಗ್ಗಿಸುವಂಥ ವಿಚಾರಗಳನ್ನು ಇಗ್ನೋರ್ ಮಾಡಿದಾಗ ನಮಗೆ ಹೊಸ ಪರಿವರ್ತನೆ ಸಿಕ್ಕೇ ಸಿಗುತ್ತೆ. ಯಾರೋ ಏನೋ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು ಇಲ್ಲ ಕೆಟ್ಟದಾಗಿ ಮಾತಾಡಿದ್ರು ಅಂತೇಳಿ ಅವ್ರ ಜೊತೆ ವಾದ ವಿವಾದ ಕೇಳಿದು ಜಗಳ ಮಾಡ್ತಾ ಹೋದರೆ ಅದೇ ಎನರ್ಜಿಯಲ್ಲಿ ನಮ್ಮ ಜೀವನನೇ ಮುಳುಗೋಗುತ್ತೆ. ಹಾಗಾಗಿ ಅದು ಕಸ ಅನ್ನೋ ರೀತಿಯಲ್ಲಿ ಅದನ್ನು ಇಗ್ನೋರ್ ಮಾಡಿ ಅವರ ಒಂದು ವಿಚಾರವನ್ನು, ಅವ್ರು ಏನು ಮಾತಾಡಿದಾರಲ್ಲ ಅದನ್ನು ನಾವು ಒಂದು ಒಳ್ಳೆ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಂಡು ನಮ್ಮ ಜೀವನವನ್ನು ಮುಂದೆ ತಗೊಂಡು ಹೋಗೋಣ ಅನ್ನೋ ರೀತಿಲಿ ನಾವು ಮುಂದೆ ಹೋದರೆ ಅದು ನಮ್ಮ ಗೆಲುವಿಗೆ ಕಾರಣವಾಗತ್ತೆ. ನೀವು ಈಗ ಕುಗ್ಗುವವರ ಲಿಸ್ಟಲ್ಲಿಲ್ಲ, ನೀವು ಕೂಡ ಈಗ ಇಗ್ನೋರ್ ಮಾಡಿ ಮುಂದೆ ಹೋಗಿ ನಿಮ್ಮ ಗುರಿಯತ್ತ ಏನು ಗಮನ ಕೊಡ್ತಾ ಇದ್ರಲ್ಲ ಅದನ್ನು ಸಾಧಿಸಿಕೊಳ್ಳುವ ವಿಚಾರದಲ್ಲಿ ನೀವು ಪರಿವರ್ತನೆಯನ್ನು ತಗೊಂಡಿದ್ದೀರಾ. ನಿಮ್ಮ ಆಸೆ, ಕನಸು, ಇಚ್ಛೆಗಳು ಪೂರ್ಣವಾಗಲಿ, ಆರೋಗ್ಯ, ಸಂಪತ್ತು, ಅಭಿವೃದ್ಧಿ ನಿಮ್ಮ ಜೀವನದಲ್ಲಿ ತುಂಬಲಿ ಅಂತ ಹೇಳಿ ಹರಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯ ಒಂದು ಲಾಗನ್ನು ಹಾಕಿ ಅಂತೇಳಿ ಕೆಲವರು ಕೇಳಿದ್ರಿ. ಹಾಗೆ ನಾನು ನನ್ನ ಕುಕ್ ವಿತ್ ಸಾಯಿ ಕೀರ್ತಿಯನ್ನು ಯೂಟ್ಯೂಬ್ ಚಾನಲಲ್ಲಿ ನನ್ನ ದಿನನಿತ್ಯದ ಲಾಗ್ಗಳನ್ನು ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. Cook with Sai Keerthi YouTube channel. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಪ್ರೇರಣೆ ಸಿಕ್ಕಿದೆ ಅಂತ ಹೇಳಿ ನಿಮ್ಗೆ ಅನಿಸಿದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.